12 ನದಿಗಳ ನೀರು ಕುಡಿಯೋಕಿರಲಿ, ಸ್ನಾನ ಮಾಡೋಕ್ಕೂ ಕೂಡ ಯೋಗ್ಯತೆ ಇಲ್ಲ ಅಂತಂದರೆ ನಾವಿನ್ನು ಎಷ್ಟರ ಮಟ್ಟಿಗೆ ನದಿಗಳನ್ನು ಇಟ್ಟಿದ್ದೀವಿ ಯೋಚನೆ ಮಾಡಿ. TV9ನಲ್ಲಿ ಇವತ್ತು ಭೀಮಾ ನದಿ ಎಷ್ಟರ ಮಟ್ಟಿಗೆ ಪರಿಶುದ್ಧವಾಗಿದ್ದಾಳೆ ಅದರ ವಿವರಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನಾಚಿಕೆ ಆಗಬೇಕು ನಿಜಕ್ಕೂ ನಮಗೆ. ಯೋಗ್ಯತೆ ಇಲ್ಲದವರು ನಾವು, ಅರ್ಹತೆ ಇಲ್ಲದವರು ನಾವು. ಡಿ ದರ್ಜೆಯಲ್ಲಿದೆ ಭೀಮಾ ನದಿ ನೀರು, ಡಿ ಕ್ಯಾಟಗರಿ. ಕುಡಿಯೋಕ್ಕಲ್ಲ, ಸ್ನಾನಕ್ಕಲ್ಲ, ಯಾವುದಕ್ಕೂ ಬಳಸಂಗಿಲ್ಲ. ಕೊಬ್ಬು ನಾರ್ತಾ ಇದ್ದಾಳೆ ಭೀಮೆ. ಇದು ನೋಡಿ ನಮ್ಮ ಹಣೆ ಬರಹ. ನಾವೊಂದು ರಿಯಾಲಿಟಿ ಚೆಕ್ ಮಾಡಿದ್ದೀವಿ, ಅಲ್ಲಿನ ಸ್ಥಿತಿಗತಿಗಳು ಯಾವ ರೀತಿ ಇದೆ ಅಂತ ಬನ್ನಿ ತೋರಿಸ್ತೀವಿ.
ರಾಜ್ಯದ 12 ನದಿಗಳ ನೀರು ಕುಡಿಯೋಕ್ಕೆ ಯೋಗ್ಯ ಅಲ್ಲ ಅಂತ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದೆ. ಸದ್ಯ ನಾನೀಗ ಅದೇ ಭೀಮಾ ನದಿಯ ದಡದಲ್ಲಿದ್ದೀನಿ. ಕೆಲ ದೃಶ್ಯಗಳು ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಇದು ಪ್ರಮುಖವಾಗಿ ಯಾದಗಿರಿ ನಗರ ಜನರ ಜೀವನಾಡಿ ಕೂಡ ಆಗಿರುವಂಥದ್ದು. ಸಂಪೂರ್ಣವಾಗಿ ಈ ನದಿಯ ನೀರು ಈಗ ಕುಡಿಯೋಕ್ಕೆ ಯೋಗ್ಯ ಅಲ್ಲ ಅಂತೇಳಿ ವರದಿ ಕೂಡ ಈಗ ಬಂದಿರುವಂಥದ್ದು. ಭೀಮಾ ನದಿಯ ನೀರು ಸಂಪೂರ್ಣವಾಗಿ ಕಲುಷಿತ ಕೂಡ ಆಗಿರುವಂಥದ್ದು. ಜೊತೆಗೆ ಭೀಮಾ ನದಿಯ ಪಕ್ಕದಲ್ಲೇ ಸ್ಮಶಾನ ಕೂಡ ಇದೆ. ಕೆಲವೊಂದಿಷ್ಟು ಮೃತದೇಹದ ಬಟ್ಟೆಗಳಾಗಿರ್ಬೋದು, ಜೊತೆಗೆ ಬೇರೆ ಬೇರೆ ವಸ್ತುಗಳನ್ನು ಸಹಿತ ಇದೇ ಒಂದು ಭೀಮಾ ನದಿಗೆ ಎಸೆಯುವಂಥ ಕೆಲಸ ಕೂಡ ಈಗ ಜನರು ಮಾಡ್ತಿದ್ದಾರೆ. ಇಂಥ ನೀರನ್ನು ಜನರಿಗೆ ಕುಡಿಯೋಕ್ಕೆ ಸರಬರಾಜು ಮಾಡಲಾಗುತ್ತೆ. ಈ ಒಂದು ನೀರನ್ನು ಕುಡಿದು ಜನರು ಅನಾರೋಗ್ಯ ಸಹಿತ ಈಗ ತುತ್ತಾಗ್ತಿದ್ದಾರೆ. ಭೀಮಾ ನದಿಯ ನೀರು, ಇದೇ ಭೀಮಾ ನದಿಯ ನೀರು, ಇಂಥ ನೀರನ್ನು ಯಾದಗಿರಿ ನಗರದ ಜನರಿಗೆ ದಿನನಿತ್ಯ ಕುಡಿಯೋಕ್ಕೆ ಮತ್ತು ಬಳಕೆಗೆ ಸರಬರಾಜು ಮಾಡಲಾಗ್ತಿದೆ. ಅದೇ ಕಂಪ್ಲೀಟಾಗಿ ಒಂದು ರೀತಿ ಕೊಳಚೆ ನೀರು ಯಾವ ರೀತಿ ಇರುತ್ತೆ ಆ ರೀತಿಯಾಗಿ ನೀರನ್ನು ಕಂಡು ಬರ್ತಿದೆ. ಈಗ ಇನ್ನೊಂದು ನಾನು ಬಾಟಲ್ ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಇದು ಏನಂದರೆ ಒಂದು ಅಂಗಡಿಯಲ್ಲಿ ಸಿಗುವಂಥ ಶುದ್ಧ ಅಂದರೆ ಫಿಲ್ಟರ್ ಆಗಿರುವಂಥ ನೀರು. ಈ ಒಂದು ಫಿಲ್ಟರ್ ಆಗಿರುವಂಥ ನೀರು ಜೊತೆಗೆ ಕಲುಷಿತವಾದ ನೀರನ್ನು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಭೀಮಾ ನದಿಯ ನೀರು ಕಲುಷಿತಗೊಂಡಿದೆ. ಇಂಥ ನೀರನ್ನು ಯಾದಗಿರಿ ನಗರದ ಜನರಿಗೆ ಕುಡಿಯೋಕ್ಕೆ ಮತ್ತು ಬಳಕೆಗೆ ನಗರಸಭೆ ಅಧಿಕಾರಿಗಳು ಏನು ಸರಬರಾಜು ಮಾಡ್ತಿದ್ದಾರೆ. ಭೀಮಾ ನದಿ ಯಾವ ರೀತಿ ಕಲುಷಿತ ಆಗ್ತಿದೆ, ಯಾಕೆ ಕಲುಷಿತ ಆಗ್ತಿದೆ ಅಂದರೆ ಯಾದಗಿರಿ ನಗರದಲ್ಲಿರುವಂಥ ಚರಂಡಿ ನೀರು ಕಂಪ್ಲೀಟ್ ಆಗಿ ಈ ಒಂದು ಭೀಮಾ ನದಿಗೆ ಬಂದು ಸೇರ್ತಿದೆ. ಆದರೆ ಆ ಚರಂಡಿ ನೀರು ಎಲ್ಲಿ ಸೇರ್ತಿದೆ, ಹೇಗೆ ಸೇರ್ತಿದೆ ಅನ್ನೋ ಬಗ್ಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ಯಾದಗಿರಿ ನಗರದ ಜನರು ಬಳಕೆ ಮಾಡಿ ಬಿಟ್ಟಿರುವಂಥ ನೀರು ಈಗ ನೇರವಾಗಿ ಹಳ್ಳಕ್ಕೆ, ಚರಂಡಿ ಮೂಲಕ ಹಳ್ಳಕ್ಕೆ ಬಂದು ಸೇರ್ತದೆ. ಹಳ್ಳದ ನೀರು ನೇರವಾಗಿ ಭೀಮಾ ನದಿಗೆ ಸೇರ್ತದೆ. ಹೀಗಾಗಿ ಭೀಮಾ ನದಿ ನೀರು ಕಂಪ್ಲೀಟ್ ಆಗಿ ಮಲಿನಗೊಂಡಿದೆ, ಕಲುಷಿತಗೊಂಡಿದೆ. ಅಂಥ ನೀರನ್ನು ಈಗ ಯಾದಗಿರಿ ನಗರದ ಜನರಿಗೆ ಕುಡಿಯೋಕ್ಕೆ ಮತ್ತು ಬಟ್ಟೆ ತೊಳೆಯೋಕ್ಕಾಗಿರ್ಬೋದು, ಜೊತೆಗೆ ಪಾತ್ರೆ ತೊಳೆಯೋಕ್ಕೆ, ಸ್ನಾನ ಮಾಡೋಕ್ಕೂ ಸಹಿತ ಇದೇ ನೀರನ್ನು ಬಳಕೆ ಮಾಡುವಂಥ ಸ್ಥಿತಿ ಯಾದಗಿರಿ ಜನರಿಗೆ ಬಂದಿರುವಂಥದ್ದು. ಸದ್ಯ ಈಗಾಗಲೇ ಮಾಲಿನ್ಯ ನಿಯಂತ್ರಣ ಮಂಡಳಿ ಭೀಮಾ ನದಿಯ ನೀರು ಕುಡಿಯೋಕ್ಕೆ ಯೋಗ್ಯ ಅಲ್ಲ ಅಂತೇಳಿ ವರದಿಯನ್ನು ಕೊಟ್ಟಿದೆ. ಆದರೂ ಸಹಿತ ಜನರಿಗೆ ಅನಿವಾರ್ಯವಿದೆ, ಇಂಥ ನೀರನ್ನು ಕುಡಿಬೇಕಾದಂಥ ಸ್ಥಿತಿ ಈಗ ಬಂದಿರುವಂಥದ್ದು. ಸದ್ಯ ಯಾದಗಿರಿ ನಗರದಂಥ ಪ್ರತಿಯೊಂದು ಚರಂಡಿ ನೀರು ಸಹಿತ ಈ ಒಂದು ಹಳ್ಳ ಏನಿದೆ ಹಳ್ಳಕ್ಕೆ ಬಂದು ಸೇರುತ್ತೆ. ಹಳ್ಳದ ನೀರು ಬೇರೆ ಕಡೆ ಹೋಗೋಕ್ಕೆ ವ್ಯವಸ್ಥೆ ಇಲ್ಲ. ಹೀಗಾಗಿ ಹಳ್ಳ ಭೀಮಾ ನದಿಗೆ ಹೋಗಿ ಕನೆಕ್ಟ್ ಆಗುತ್ತೆ. ಭೀಮಾ ನದಿಗೆ ಕನೆಕ್ಟ್ ಆದ ನಂತರ ಇಡೀ ಚರಂಡಿ ನೀರು ಭೀಮಾ ನದಿಗೆ ಸೇರುತ್ತೆ. ಭೀಮಾ ನದಿಗೆ ನೀರು ಸೇರಿದ ನಂತರ ಈ ಒಂದು ಹಳ್ಳ ಏನು ಕನೆಕ್ಟ್ ಆಗುತ್ತೆ, ಕನೆಕ್ಟ್ ಆದ ಜಾಗದಿಂದ ಕೇವಲ ಒಂದು 200 ಅಡಿ ದೂರದಷ್ಟೇ ಜಾಕ್ವೆಲ್ ಇದೆ. ಆ ಜಾಕ್ವೆಲ್ನಿಂದ ಯಾದಗಿರಿ ನಗರಕ್ಕೆ ಜನರಿಗೆ ಕುಡಿಯೋಕ್ಕೆ ನೀರನ್ನು ಸರಬರಾಜು ಮಾಡಲಾಗುತ್ತೆ. ತಾವು ಬಳಕೆ ಮಾಡಿ ಬಿಟ್ಟಿರುವಂಥ ಚರಂಡಿ ನೀರೇ ಈಗ ನೇರವಾಗಿ ಅವರೇ ಸೇವನೆ ಮಾಡುವಂಥ ಸ್ಥಿತಿ ಈಗ ಇರುವಂಥದ್ದು. ಸೊ ಹೀಗಾಗಿ ಸರ್ಕಾರ, ಜಿಲ್ಲಾಡಳಿತ ಜನರಿಗೆ ಶುದ್ಧ ನೀರು ಕುಡಿಯೋಕೆ ಕೊಡಬೇಕು, ಜೊತೆಗೆ ಪರಿಶುದ್ಧವಾದಂಥ ನೀರು ಕೊಡಬೇಕಂದ್ರೆ ಭೀಮಾ ನದಿ ನೀರು ಬಿಟ್ಟರೆ ಬೇರೆ ಪರ್ಯಾಯ ವ್ಯವಸ್ಥೆ ಮಾಡಬೇಕಂತೇಳಿ ಜನರು ಕೂಡ ಈಗ ಆಗ್ರಹಿಸ್ತಿರುವಂಥದ್ದು. ಕ್ಯಾಮ್ರಾಮನ್ ಶಿವಶಂಕರ್ ಜೊತೆ ಅಮೀನ್, TV9 Yadgir.
ನೋಡಿ, ಇದೊಂದು ದೊಡ್ಡ ಎಚ್ಚರಿಕೆ, ಎಚ್ಚರಿಕೆಯ ಗಂಟೆ ಇದು. ನಾವು ಕುಡಿಯೋ ನೀರನ್ನೇ ಹಾಳು ಮಾಡ್ಕೋತೀವಿ ಅಂತಂದರೆ ನೋಡಿ, ತಾಯಿನ ಕೊಂದರೆ ಎಷ್ಟು ಪಾಪ ಬರುತ್ತಲ್ಲ, ಕೋಟಿ ಮಂದಿ ತಾಯಂದ್ರನ್ನ ಕೊಂದರೆ ಎಷ್ಟು ಪಾಪ ಬರುತ್ತಲ್ಲ, ಅಷ್ಟು ಪಾಪ ಒಂದು ನದಿಯನ್ನು ಹಾಳು ಮಾಡಿದಾಗ ಬರುತ್ತೆ. ನಾವೆಲ್ಲ ಪಾಪಿಷ್ಠರು, ನಾವು ಅರ್ಥ ಮಾಡ್ಕೋಬೇಕು. ಇದು ನಿಜಕ್ಕೂ TV9 ಅಭಿಯಾನ. ಇದು ಇಲ್ಲಿಗೆ ನಿಲ್ಲಲ್ಲ, ನಿರಂತರವಾಗಿ ಮುಂದುವರಿಯುತ್ತೆ. ಯಾವ್ಯಾವ ನದಿಗಳ ಹಣೆ ಬರಹ ಏನು, ಎಷ್ಟರ ಮಟ್ಟಿಗೆ ಅದನ್ನು ನಾವು ಎಕ್ಕಟ್ಟಿಸಿದ್ದೀವಿ, ಅದರ ಪಾಪ ಏನು, ಅದೆಲ್ಲವನ್ನು ಕೂಡ ನಿಮ್ಮ ಮುಂದೆ ನಿರಂತರವಾಗಿ TV9 ಇಡುವಂಥ ಪ್ರಯತ್ನವನ್ನು ಮಾಡುತ್ತೆ.